ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಆನ್ಲೈನಲ್ಲಿ ಗಿಡನ ತರಿಸಿದ್ದೀನಿ. ಯಾವುದು ಹೇಗಿದೆ ಅಂತ ಹೇಳಿ ನೋಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ನಾನು ಇದನ್ನು ಮೀಶೋಯಿಂದ ತರಿಸಿರುವಂಥದ್ದು. ನಾನು ಪ್ಯಾಕೇಜ್ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ನಾನು ಮೀಶೋನಲ್ಲಿ ಒಂದಿಷ್ಟು ಗಿಡಗಳನ್ನ ತರಿಸಿದ್ದೀನಿ, ಚೆನ್ನಾಗಿದೆ ಗಿಡಗಳೆಲ್ಲ. ಹಾಗಾಗಿ ನಾನು ಮೀಶೋನಲ್ಲೇ ತರಿಸಿದ್ದು. ಇದು ನಾನು ರೆಡ್ ಕ್ರಿಸ್ಮಸ್ ಪ್ಲ್ಯಾಂಟನ್ನು ತರಿಸಿರೋದು. ಗಿಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿದೆ ಅಂತ ಅನ್ನಿಸ್ತು ನನಗೆ. ಇದರಲ್ಲಿ ಹೂ ಬಿಡುತ್ತೆ, ರೆಡ್ ಕಲರ್ದು, ವೈಟ್ ಕಲರ್ ಬಿಡುತ್ತೆ, ಆಮೇಲೆ ಪಿಂಕ್ ಬರುತ್ತೆ ಇದರಲ್ಲಿ. ನಾನು ರೆಡ್ ಕಲರ್ ಹೂವಿಂದನ್ನು ತರಿಸಿರೋದು. ನಾನು ಇದನ್ನು ಲಾಲ್ಬಾಗಲ್ಲಿ ನೋಡಿದ್ದೆ. ಅಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಮೀಶೋನಲ್ಲಿ ಆರ್ಡ್ರ್ ಮಾಡಿದ್ದೆ. ಇವತ್ತು ಬಂದಿದೆ. ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ. 140 ರುಪೀಸ್ಗೆ ಇದು ಸಿಕ್ತು ನನಗೆ. ಇದನ್ನು ಕಟಿಂಗಿಂದ ಕೂಡ ನಾವು ಹಚ್ಕೋಬೋದು. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ. ಇದನ್ನು ಸದ್ಯಕ್ಕೆ ಒಂದೆರಡು ದಿನ ನೀರು ಹಾಕಿಬಿಟ್ಟು ಹಾಗೆ ಇಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಆಗಲಿ. ಆಮೇಲೆ ಇದನ್ನು ರೀಪಾಟ್ ಮಾಡ್ತೀನಿ. ರೀಪಾಟ್ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಈ ಗಿಡ ತುಂಬ ಹೆಲ್ದಿಯಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಲಾಲ್ಬಾಗಲ್ಲಿ ಇದು 200 ರುಪೀಸ್ಗೆ ಇತ್ತು, ಬಟ್ ನಾನು ಅಲ್ಲಿ ತೊಗೊಂಡಿರಲಿಲ್ಲ. ನಾನು ಒಂದು ಸ್ವಲ್ಪ ದಿನದ ಹಿಂದೆ ಬೀಜನ ಹಾಕಿದ್ದೆ, ಹೂವಿನ ಬೀಜ ಮತ್ತು ತರಕಾರಿ ಬೀಜನ. ಅದರಲ್ಲಿ ಒಂದು ಸ್ವಲ್ಪ ಬಂದಿದೆ ಈಗ ಸದ್ಯಕ್ಕೆ, ಇನ್ನೊಂದು ಸ್ವಲ್ಪ ಬರಬೇಕು ನೋಡಿ. ನಾನು ಝೀನಿಯಾ, ಆಮೇಲೆ ಬೆಂಡೆಕಾಯಿ, ಹಾಗೆ ಸ್ವಲ್ಪ ಕಾಸ್ಮೋಸು, ಆಮೇಲೆ ವಿಂಕ ಇದೆಲ್ಲ ಹಾಕಿದ್ದೆ ನಾನು. ಇದರಲ್ಲಿ ಒಂದಿಷ್ಟು ಬಂದಿದ್ದಾವೆ, ಇನ್ನೊಂದಿಷ್ಟು ಬರಬೇಕು. ಇನ್ನು ನೆಕ್ಸ್ಟ್ ಮತ್ತೆ ನಾನು ಅಪ್ಡೇಟ್ ತೋರಿಸ್ತೀನಿ ಯಾವ್ಯಾವ್ದು ಬಂದಿದೆ ಅಂತ. ಯಾಕಂದರೆ ಈಗ ಚಿಕ್ಕದಿದೆ ಇದು, ಇರೋದೆಲ್ಲ ಝೀನಿಯಾ. ಇದು ನೋಡಿ ತುಂಬ ಚಿಕ್ಕದಿದೆ ಇನ್ನು. ಅದಿಷ್ಟು ಬಂದ ಮೇಲೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಈಗ ನೀವು ಸೀಡ್ಸ್ ಯಾರಾದರೂ ಹಾಕ್ಕೊಳ್ಳೋರಿದ್ದರೆ ಈ ತಿಂಗಳದಲ್ಲೇ ಹಾಕ್ಕೊಳ್ಳಿ. ಯಾಕಂದರೆ ಮಾರ್ಚ್ ಏಪ್ರಿಲ್ ಅಲ್ಲಿ ತುಂಬಾ ಬಿಸಿಲಿರುತ್ತೆ, ಆವಾಗ ಸೀಡ್ಸ್ ಜರ್ಮಿನೇಟ್ ಆಗಲ್ಲ. ಹಾಗಾಗಿ ನೀವು ಆದಷ್ಟು ಫೆಬ್ರವರಿ ಎಂಡ್ ಒಳಗಡೆನೇ ನೀವು ಹಾಕ್ಕೊಳ್ಳಿ. ಇಲ್ಲಾಂದರೆ ಮಾರ್ಚ್ ಫಸ್ಟ್ ವೀಕ್ ಒಳಗಡೆ ನೀವು ಎಲ್ಲ ಸೀಡ್ಸನ್ನು ಹಾಕ್ಕೋಬೇಕು. ಜರ್ಮಿನೇಷನ್ ಆಗಲ್ಲ ಆಮೇಲೆ ಆದರೆ, ಯಾಕಂದರೆ ಬಿಸಿಲು ಜಾಸ್ತಿ ಆಗುತ್ತೆ, ಆವಾಗ ಜರ್ಮಿನೇಟ್ ಆಗಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಬೇಗನೆ ನೀವು ಸೀಡ್ಸನ್ನು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.